ಒಂದ್ ಬೆಳೆ ಇದ್ರಲ್ಲಿ ಅದ್ರಲ್ಲಿ ಹಾಳು ಮಾಡೋದು.
ಮಾಡಿಲ್ಲ ಇದು.
ಇಲ್ಲ, ಯಾಕೆ ಕೈ ಅಂಜಾಗ್ರಿ.
ಮೊದಲನೇ ಸತಿ.
Hello, welcome back to my channel. ನಾವಿವತ್ತು ಹೋಗ್ತಾ ಇದೀವಿ ಒಂದು ಹೊಲದಲ್ಲಿ ಅಕ್ಕಿ ಬೆಳೆದಿದ್ದಾರೆ, ಅದನ್ನ ಕೊಯ್ಲಿಗೆ ಬಂದಿದೆ, ಅದನ್ನ ನೋಡಕ್ ಹೋಗ್ತಾ ಇದೀವಿ. ನಾನಂತೂ ಫಸ್ಟ್ ಟೈಮ್ ಹೋಗ್ತಿರೋದು, ತುಂಬಾ ಜನ ನೋಡಿರ್ಬೋದು, ನಂಗೆ ಗೊತ್ತಿಲ್ಲ. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಅದಕ್ಕೂ ಮುಂಚೆ ದೇವಸ್ಥಾನಕ್ಕೆ ಹೋಗಿ ಹೋಗೋಣ. ಇವತ್ತು ಸೋಮವಾರ ಆಗಿರೋದ್ರಿಂದ ನಾವು ಹೋಗಿರೋ ಶಾಂತೇಶ್ವರ ದೇವಸ್ಥಾನ ಅಂತ ಇದು. ಹೆಸರಿಗೆ ತಕ್ಕ ಹಾಗೆ ದೇವಸ್ಥಾನ ಯಾವಾಗಲೂ ಶಾಂತವಾಗೇ ಇರುತ್ತೆ. ಸೋಮವಾರ ಆದ್ರೂ ತುಂಬ ಜನ ಇರೋದಿಲ್ಲ, ಅವಾಗವಾಗ ಸ್ವಲ್ಪ ಜನ ಬಂದು ಬಂದು ಹೋಗ್ತಾ ಇರ್ತಾರೆ ಮಾತ್ರ ಅಷ್ಟೇ. ತುಂಬ ಪ್ರಶಾಂತವಾಗಿರುತ್ತೆ. ಪ್ರತಿ ಸೋಮವಾರ ನಾನು ಇಲ್ಲಿಗೆ ಬರ್ತೀನಿ. ಬೆಳಗ್ಗೆ ಬೇಗ ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ದೇವ್ರು ಯಾವಾಗಲೂ ಒಬ್ಬರೇ ಇರ್ತಾರೆ, ನಮಗೋಸ್ಕರನೇ ವೇಟ್ ಮಾಡ್ತಿದ್ರು ಅಂತ ಅನಿಸುತ್ತೆ ನನಗೆ ಹೋದಾಗ. ಯಾಕಂದರೆ ಯಾರು ಕೂಡ ಇರೋದಿಲ್ಲ, ಯಾವ ಡಿಸ್ಟರ್ಬೆನ್ಸ್ ಕೂಡ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ.
पुरुषाय तुभ्यं पुरुषास्मान्
ದೇವಸ್ಥಾನದ ಒಳಗಿನ ವಾತಾವರಣ ನೋಡಿ ತುಂಬ ಪ್ರಶಾಂತವಾಗಿರುತ್ತೆ. ಹಾಗೆಯೇ ಹೊರಗಡೆನೂ ಚೆನ್ನಾಗಿ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಹೊರಗಡೆ ಕೂಡ. ನೀವು ಅದನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಯಾವುದೇ ವೆಹಿಕಲ್ಗಳ ಏನು ಸೌಂಡ್ ಕೇಳಿಸ್ತಾ ಇರೋದ್ರಿಂದ ತುಂಬ ಶಾಂತಿ ಅನಿಸುತ್ತಿರುತ್ತೆ. ಬೆಳಗ್ಗೆ ಬೇಗ ಬಂದರೆ ಸ್ವಲ್ಪ ತಂಪು ಕೂಡ ಇರುತ್ತೆ. ನಾವು ಪ್ರತಿ ಸತಿ ಬಂದಾಗ ಸ್ವಲ್ಪ ಹೊತ್ತು ಕೂತಿದ್ದು ಹೋಗ್ತೀನಿ ಇಲ್ಲೇ. ಓಕೆ, ದೇವ್ರ ದರ್ಶನ ಎಲ್ಲ ಆಯಿತು. ಈಗ ನಾವು ಹೋಗ್ತಾ ಇದ್ದೀವಿ ಹೊಲದ ಕಡೆ. ಅವ್ರು ನಮ್ಮ ಪರಿಚಯದವರು ಬೆಳಗ್ಗೆ ಕರೆದಿದ್ರು, ಬನ್ನಿ ನೋಡ್ಬೋದು ಅಂತ. ಅದಕ್ಕೋಸ್ಕರ ನಾವು ನೀವು ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಅವ್ರಿಗೆ ಫೋನ್ ಮಾಡಬೇಕು. ಅವ್ರ ಫೋನ್ ನಂಬರ್ಗೆ ರಿಸೀವ್ ಮಾಡಿದರೆ ನೋಡ್ಬೋದು. ಅಕಸ್ಮಾತ್ ಅವ್ರ ಕೆಲಸ ಸ್ಟಾರ್ಟ್ ಮಾಡಿ ಫೋನ್ ರಿಸೀವ್ ಮಾಡಲಿಲ್ಲ ಅಂದರೆ ಅವ್ರು ಸಿಗೋದಿಲ್ಲ. ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ, ಬನ್ನಿ ಹೋಗೋಣ ಮುಂದೆ.
ಮೋಸ್ಟ್ಲಿ ಇದೇ ಗದ್ದೆ ಇರ್ಬೋದು. ನಾನು ಈಗ ತಾನೇ ಬಂದಿದ್ದೀನಿ, ಅವ್ರಿಗಿನ್ನೂ ಫೋನ್ ಮಾಡಿಲ್ಲ. Let's see, ನೋಡೋಣ ಎಂತ ಇದೇ ಮನೆನಾ ಅಂತ ಗೊತ್ತಿಲ್ಲ ನನಗೂ. ಬಾಳೆ ಮರ, ಈ ಕಡೆ ಬಾಳೆ ಮರನೂ ಇದೆ, ಅಡಿಕೆ ತೋಟನೂ ಹಾಕಿದ್ದಾರೆ. ಇದೆಲ್ಲ ಕುಯ್ದು ಹಾಕಿದಾರಲ್ಲಿ. ನಿನ್ನೆ ಮೊನ್ನೆ ಎಲ್ಲ ಕೆಲಸ ಮಾಡಿದ್ರಂತ ಇಲ್ಲೆಲ್ಲ. Let's see. Madam duty ಇತ್ತಲ್ಲ?
ಈಗ ಮತ್ತೆ ಗೆದ್ದೆ ಕೊಯ್ಲಾಗ ಹೋಗಿ ಹೋಗಿ ಅಲ್ಲಿ ಹೋಗಿ ಅಲ್ಲಿ ಹೋಗತ್ತೆ.
ಹಾ ಹಾ ಇದಂದ್ರೆ ತೆಗಿಯಕ್ ಬರಲ್ಲ ಗೇಟ್ ಅದಲ್ಲ?
ದಾಟಿ ಬರ್ದೆ ಅಂದ್ರೆ ದನ ಮುಟ್ಟು ಬರ್ತಲ್ಲ, ಕೈ ಕೆತ್ತಿಲ್ಲ. ಅದಕ್ಕೆ ನಾವು ಈ ಕಾಲ್ ದಾರಿ ಮಾಡುದು. ರೋಡ್ ಇದ್ರಲ್ಲಿ ಹೋಗ್ಬೇಕು, ಸೀದಾ ಗೆದ್ದೆ ಅಲ್ಲಿ ಹೋಗುತ್ತೆ. ಹಾ ಹಾ ಗೆದ್ದೆ ಗೆಪ್ತ ಇದ್ರು ರಾಶಿ ಇನ್ನೂ ತಂದು ಹಾಕಿದ್ವಿ ಅಲ್ಲ.
ನೀವು ಕೆಲಸ ಮಾಡ್ತಿದ್ರಿ ಈಗ? ಹ್ಮ್ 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 ಹೊರಡ ಮನೆಗೆ ಹೋಗೋಣ ಅಂತ ಹೊರಟಿದ್ದೆ ಈಗ.
ಫೋನ್ ಗೊತ್ತಾಗಿಲ್ಲ, ನಾವು ಗೆಪ್ತ ಇದೀವಲ್ಲ.
ಹಾ ಹಾ
ಬಾವೇರಿ ನೋಡ್ರಿ, ಮೇಡಮ್ ಬರ್ಬೇಕಿತ್ತು ಈ ಕಡೆ.
ಚೆನ್ನಾಗಿದೆ.
ನಾನು ಅವ್ರು ಬರ್ತೀರ ಅಂತ ನೋಡ್ತಿತ್ತು ನಾನು.
ಅವ್ರು ಬರ್ತಿದ್ರು, ಡ್ಯೂಟಿ ಇತ್ತಲ್ಲ ಅದಕ್ಕೆ.
ಹೌದು, ಏನು ಅವ್ರು ಬರ್ಬೇಕಿತ್ತು. ಟೈಮ್ ಆಯ್ತು. ಹಾ, ಹೌದು.
ಅದೆಲ್ಲ ಗೈಸ್ ಇಲ್ಲಿ ಒಳಗಡೆ ಬರಬೇಕು, ತುಂಬಾ ಚೆನ್ನಾಗಿದೆ ಒಳಗೆ ನೋಡಕ್ಕೆ.
ನೋಡಿ, ನಮ್ ಬಾಳೆ ತೋಟ ಇದೆ.
ಇದು ಬಾಳೆ ತೋಟ.
ನಾಯಿ ಬಿಡಿ.
ಓ ಇದೆಲ್ಲ ಆಗಲ್ಲ ಮರ, ಬಿಡಬೇಡ ಮತ್ತೆ.
ಅದು ಮಗಳ ನಾಯಿ.
ಹಾ ಇದು ಕೇಳಿಸಲ್ಲ ಇಲ್ಲಿ, ಸ್ವಲ್ಪ ಸೈಲೆಂಟ್ ಇದೆ. ಇದು ಎಂತ?
ಅದು ಕೋಳಿ ನಾಯಿ ಬಿಟ್ಟೆ, ಕೋಳಿ ಮರಿ ಮರಿ ಇದೆ.
ಹಾ ಹಾ
ಎಲ್ಲ ಮರಿ ಇದೆ ನೋಡಿ, ಇದು ಈಚೆ ಮರಿ ನೋಡಿ.
ಇದು ಕೋಳಿ ಮರಿ ಇದೆ ಗೈಸ್, ತುಂಬಾ ಚೆನ್ನಾಗಿದೆ ನೋಡಿ.
ಊರ್ ಕೋಳಿ ಊರ್ ಕೋಳಿ ಅಂತ.
ಊರ್ಕೋಳಿ ಊರ್ಕೋಳಿ. ಹಾ ಹಾ ಇರ್ಲಿ ಇರ್ಲಿ, ಇಲ್ಲೇ ನೋಡ್ತೀವಿ. ಇದೆಲ್ಲ ಕಟ್ ಮಾಡಿ ಹಾಕಿದ್ದ ಕತ್ತಿಯ?
ಹ್ಮ್.
ಈಗೆಲ್ಲ ಕೊಯ್ದು ಆಗಿದ್ದೆ ಅಲ್ಲ ಹಾಗೆ?
ಇಲ್ಲ ಇಲ್ಲ, ಇದೇ ಕೋಳಿ ತೋರಿಸ್ತೀನಿ ನಾನು ಕೋಳಿ.
ಹಾ ಹಾ ನಿಮ್ಮ ಹೆಸರು? ಶ್ರೀಧರ್ ಅಂತ. ಗೈಸ್ ನ್ಯೂ ಎಕ್ಸ್ಪೀರಿಯನ್ಸ್ ನಂಗೆ ಇವತ್ತು ತುಂಬಾ ಚೆನ್ನಾಗಿ ಅನಿಸ್ತದೆ ಇವತ್ತು ಕೂಡ.
ನಾನು ಯಾವತ್ತೂ ಗದ್ದೆ ಕೆಲಸ ಮಾಡಿದ್ದಿಲ್ಲ.
ಮುಂದೆ ಭತ್ತ ಕೊಯ್ಯೋದು ಖಾಲಿ ಮುಗ್ದಿದೆ ಅಂತೆ, ಬಟ್ ಸ್ಟಿಲ್ ಇನ್ನೊಂದ್ ಸ್ವಲ್ಪ ಮಾ ಇದೆ ನನ್ಗೋಸ್ಕರ ಇಟ್ಟಿದ್ದಾರೆ, ಅದನ್ನ ಕೊಯ್ದು ತೋರಿಸ್ತೀನಿ ಅಂತ ಹೇಳ್ತಿದ್ದಾರೆ. ನಾನು ಟ್ರೈ ಮಾಡ್ತೀನಿ, ನೋಡೋಣ. ಅದಕ್ಕೆಲ್ಲ ಕರೆಂಟ್ ಕೊಟ್ಟಿತ್ತಾ?
ಹಾ, I S ಮಾಡಿದ್ದು.
ಓ ತಂತಿ ಇತ್ತ ಅದರಲ್ಲಿ?
ಹಾ, ತಂತಿ. ಹಾ, ಅದ್ರಲ್ಲಿ ಇದೆ ನೋಡಿ. ಅದ್ರ ಈಗ ಇಲ್ಲ, ಈಗ ಇಲ್ಲ, ತೆಗಿತೆ.
ಕರೆಂಟ್ ಇತ್ತ ಈಗ ಅದರಲ್ಲಿ? ಹಾ, ಅಂದ್ರೆ ನೀವು ಇಲ್ಲಿಂದನೇ ಕನೆಕ್ಷನ್ ಕೊಟ್ಟಿರ್ತೀರ ಅದಕ್ಕೆ?
ಹಾ ಹಾ
ಆ ಕಡೆ ಬೇಲಿ ಫುಲ್ ಮಾಡಿದ್ದು ಆ ಕಡೆ ಒಳಗೆ.
ನೋಡಿ.
ಹಾ ಹಾ
ಈ ತರ ಕಡೆ ಇಟ್ಟು ತಕ್ಕೊಳ್ಳೋದು.
ನಟ್ಟಿ ಮಾಡಿದ್ರೆ ಚೆನ್ನಾಗಾಗತ್ತೆ ಕೊಯ್ಲಿಕ್ಕೆ.
ಅಲ್ಲ, ಇದೆಲ್ಲ ಕೊಯ್ಯೋದ ನನ್ಗೋಸ್ಕರ ಕೊಯ್ತಾ ಇರೋದು ಈಗ.
ನಿಮ್ಗೋಸ್ಕರ ಕೊಯ್ತಾ ಇದ್ವಿ.
ಇಲ್ಲ, ಕೊಯ್ದು ಕೊಯ್ದೆ
ಅಯ್ಯ ಮತ್ತೆ ಸರ್ಗಿತ್ ಮಗ
ಅದು ಮತ್ತೆ ಸರಿಗಿಟ್ಟ.
ನೋಡಿ ಹೀಗೆ ಬರತ್ತೆ. ಹ್ಮ್
ಚೆನ್ನಾಗಿದೆ.
ತೋರ್ಸಿ ಹೀಗೆ.
ಇದು ಅಷ್ಟು ಎಷ್ಟು ಎಕರೆ ಇದೆ ನಿಮ್ದು ಇಲ್ಲಿ?
ಇದು ಒಟ್ಟಿಗೆ ಎರಡು ಮೂರು ಎಕರೆ ಇದೆ.
ಮೂರ್ ಎಕರೆ. ಮೂರ್ ಎಕರೆಯಲ್ಲಿ ಎಷ್ಟು ಮೂಟೆ ಬರ್ಬೋದು?
ಒಂದು ಅರವತ್ತೆಲ್ಲ ಅರವತ್ತು ಬ್ಯಾಗ್ ಆಗುತ್ತೆ.
ಒಂದು ಅಂದ್ರೆ ಒಂದ್ ಕ್ವಿಂಟಲ್ ಮೇಲೆ, ಒಂದ್ ಕ್ವಿಂಟಲ್ ಅರವತ್ತು ಜಾಸ್ತಿ ಆಗುತ್ತೆ.
ಜಾಸ್ತಿ. ಹಾ, ಈ ಪ್ಲಾಸ್ಟಿಕ್ ಚೀಲ ಇದೆಯಲ್ಲ,
ಹ್ಮ್
ಐವತ್ ಕೆಜಿ ಬ್ಯಾಗ್ ಇದೆ ಅಲ್ಲ,
ಐವತ್ತು ಕೆ ಜಿ ಬ್ಯಾಗಲ್ಲಿ ಒಂದು
ಹಾ,
ಐವತ್ ಕೆಜಿಯಲ್ಲಿ ಬ್ಯಾಗಲ್ಲಿ ಫುಲ್.
ಅರವತ್ತು ಬ್ಯಾಗ್ ಆಗುತ್ತೆ
ಅಂತದ್ ಅರವತ್ತು ಬ್ಯಾಗ್ ಮೂರ್ ಕೆ ಮೂರ್ ಎಕರೆಗೆ.
ಅಷ್ಟೇ ಆಗೋದು.
ನಂಗೆ ಅದು ಗೊತ್ತಿಲ್ಲ.
ಹ್ಮ್ ಘಟನೆ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್
ಏ ಸರ್ಗಿ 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 ಏ ಕೊಯ್ದು ಹೀಗೆ ಒಣಸ್ಬೇಕು.
ಒಂಚೂರು ಅಂದ್ರೆ ಇದು ಸ್ವಲ್ಪ ಹಸಿ ಇತ್ತಂತನಾ?
ಅದೆಲ್ಲ ಮೊನ್ನೆ ಬಂದಿದ್ರೆ. ಹಾ ಇದು ಬಿಕ್ಕಿದ್ದಿದ್ದು ತಡಿ,
ಹಾ
ಸರಿ ಸರಿ.
ಇದು ಬಿಕ್ಕಿದ್ ಭತ್ತ, ಅದು ನಾವು ನಟ್ಟಿ ಮಾಡಿದ್ ಗೆದ್ದೆ,
ಅದು ನಟ್ಟಿ ಮಾಡಿದ್ದು
ಅದೇ.
ಅದು ಚೆನ್ನಾಗ್ ಆಗ್ತಿತ್ತು ಒಂದ್ ಬುಡ ಕೊಯ್ಲಿಕ್ಕೆಲ್ಲ.
ಹಾ ಹಾ
ನಿಧಾನ ಕೈ
ಕಟ್ಟಿ ಹೊಡಿಬೇಕು.
ನಿಮ್ ಮೇಲೆ ಕೊಯ್ದ್ರು ಅಡ್ಡಿಲ್ಲ, ಯಾಕ ಕೈ ಒಂದ್ ಜಾಗ್ರತೆ
ಮೇಲ್ ಮೇಲೆ ಕಟ್ ಮಾಡಿದ್ರೆ ಹೊಟ್ಟೆ ತೊಂದರೆ ಇಲ್ಲ. ಇದು ಬೀಜ ಬಿತ್ತನೆ ಮಾಡಿದ್ದು,
ನೋಡಿ. ಹಾ
ಹ್ಮ್
ಆ ಸೈಡ್ ಎಲ್ಲ ನೆಟ್ಟಿ ಮಾಡಿದ್ದು ಕೈಲಿ.
ಇಲ್ಲಿ ಮೇಲೆ ಇಡಿ ಸರ್.
ಹಾ
ಆಯ್ತು, ನಾನ್ ತೆಗ್ದಿದ್ದು ಮೊದಲನೇ ಸತಿ.
ಹಾ
ಏನ್ ಏನ್ ಮಾಡೋದಂದ್ರೆ ಕೊಯ್ಲಲ್ಲಿ ಮಾಡೋದಲ್ಲ,
ಹಾ
ಹಾ ಕೊಯ್ಲು ಮಾಡಿ
ಕೊಯ್ಲ್ ಮಾಡೋದು ಅಂತಾರೆ.
ಕೊಯ್ಲ್ ಮಾಡು.
ಇದೇ ಮೊದಲನೇ ಸತಿ ನಾನು ಮಾಡಿದ್ದೀನಿ, ನೋಡೋಣ. Thanks ನಿಮ್ಗೆಲ್ಲ.
ಚಪ್ಪಲ್ ಹಾಕಿ ಬರ್ರಿ ಸರ್ ನೀವು,
ಇಲ್ಲ ಇಲ್ಲ. ಹಾ
ಗೊತ್ತಾಗತ್ತೆ ನೋಡಿ.
ಹ್ಮ್ ಹ್ಮ್
ಇದೆಲ್ಲ ಇದು ಲೈನ್, ಇದು ಸಾಲ್ ನಟ್ಟಿ ಅಂತಾರೆ ಇದಕ್ಕೆ.
ಸಾಲ್ ನೆಟ್ಟಿ ಅಂತ ಹೇಳಿದ್ರೆ ಹಗ್ಗ ಇಟ್ಟು
ಹಾ
ಸಾಲ್ನಟ್ಟಿ. ಹಾ
ನಾಟಿ ಮಾಡೋದು.
ಹಗ್ಗ ಇಟ್ಟು ಇದು ಇದು ಒಂದ್ ಲೈನ್, ಇದು ಲೈನ್, ಇದು ಲೈನ್, ಈ ಲೈನ್ ಪ್ರಕಾರ ನಡೋದು ಇದು.
ಹ್ಮ್ ಹ್ಮ್
ಇದು ನೀವು ಕೊಯ್ಯುವಾಗ ಬಂದ್ರೆ ನಿಮ್ಗೆ ಚೆನ್ನಾಗ್ ಗೊತ್ತಾಗುತ್ತೆ. ಇದು ಕೊಯ್ಲಿಕ್ಕಿಲ್ಲ, ಆಯ್ತು ಇದು.
ಇದು ಆಯ್ತಲ್ಲ. ಅಂದ್ರೆ ಇದೆಲ್ಲ ಕೊಯ್ದು ಇಟ್ಟಿತ್ತ ಮತ್ತೆ ತಗೊಂಡ್
ಹಾ
ಕೊಯ್ದು ತಗೊಂಡು ಹೋಗೋದು
ಹೋಗ್ಬೇಕು ಈಗ?
ಹೌದು, ತಗೊಂಡ್ ಹೋಗ್ಬೇಕು ಈಗ.
ಒಂದಣ ಹಾಕಿ ಹಾಕಿ.
ಅಂದ್ರೆ ಇದು ಒಣ ಹಾಕಿ ಆಮೇಲೆ ಮತ್ತೆ ತಗೊಂಡೋಗೋದು.
ಹಾ,
ಹೌದು, ಅದಿಷ್ಟು ಖಾಲಿ ಮಾಡಿ ಇದನ್ನ ತಗೊಂಡ್ ಹೋಗ್ತೀವಿ.
ಹ್ಮ್
ಇದೆಲ್ಲ ನಮ್ದೇ, ಇದಕ್ಕೆ ಹೊರ್ಲಿಕ್ಕೆ ಇದೆಲ್ಲ ಇದಿಷ್ಟು ನಮ್ದೇ.
ಹ್ಮ್
ಆ ಲೈನ್ ಅಲ್ಲಿವರೆಗೆ ಅವ್ರ ಮನೆ ತನಕ
ಆ ಸೈಡೆಲ್ಲ ಆಯ್ತಾ?
ಹ್ಮ್
ಅಲ್ಲಿವರೆಗಿದೆ ಆ ಲೈನು. ಇದು ಅಲ್ಲಿ ಗೆದ್ದಕ್ಕೆ ಕೊಯ್ದಿರಲ್ಲ ಅಲ್ಲಿವರೆಗೆ.
ನೀವು ಭತ್ತ ಮಾತ್ರ ಇದಕ್ಕೆ ಕೊಡ್ತೀರಲ್ಲ, ಮಿಲ್ಲಿಗೆ ಕೊಡ್ತೀರಾ?
ಹೌದೌದು,
ಹಾ, ಮೇಲೆ ಕೊಟ್ಟೋಕೆ ತಗೋ ಬರ್.
ಹಾ ಹಾ ಎಲ್ಲಿ ಎಲ್ಲಿ ಮಿಲ್ ಎಲ್ಲಿದೆ?
ಫಸ್ಟ್ ಎಲ್ಲ ಎಂತ ಮಾಡ್ತಿದ್ರ ಅಂದ್ರೆ ಅಕ್ಕಿ ಮಾಡ್ಕೊ ಬರ್ತಿದ್ರ,
ಸಿದ್ದಾಪುರಕ್ಕೆ ಹೋಗ್ಬೇಕು,
ಹಾ
ಭತ್ತ ಹಾಕಿ ಅಕ್ಕಿ ಮಾಡ್ಕೊ ಬರ್ತಿದ್ರ.
ಹಾ
ಈಗ ಅದೆಲ್ಲ ಕೈದೈತೆ ಈಗ.
ಸಿದ್ದಾಪುರಕ್ಕೆ ಹೋಗ್ಬೇಕು.
ಸಿದ್ದಾಪುರ.
ಸಿದ್ದಾಪುರಕ್ಕೆ ಮಿಲ್.
ಹಾ,
ಹೌದು, ಸಿದ್ದಾಪುರಕ್ಕೆ ಹೋಗ್ಬೇಕು.
ಸಿದ್ದಾಪುರ ಮೇಲೆಲ್ಲ ಹಾಕಿ
ಸಿದ್ದಾಪುರಲ್ಲಿ ಇದನ್ನ ಹಾಕಿಕ್ಕಿ ಆಮೇಲೆ ಅಕ್ಕಿ ಅದು ಈಗ ಎಂತ ಮಾಡ್ತಾರೆ, ಫಸ್ಟ್ ಎಲ್ಲ ಮನೇಲೆ ಬೇಯಿಸ್ಕೊಂಡು ಹೋಗ್ತೀರಿ, ಇಲ್ದಿದ್ರೆ ಅಲ್ಲಿ ಮೇಲಿನಾಗೆ ಬೇಯಿಸ್ತಿದ್ರೆ ಈಗ ಅರ್ಧ ತುಂಬಾ ಕಷ್ಟ ಆಗುತ್ತೆ, ಮಳೆ ಎಲ್ಲ ಜಾಸ್ತಿ ಅಲ್ಲ. ಹಾಗೆ ಈಗ ಏನ್ ಮಾಡ್ತಾರೆ, ಭತ್ತ ತಗೊಂಡ್ ಹಾಕಿ ಅಕ್ಕಿ ತಕ ಬರ್ತಾರೆ. ಈಗೆಲ್ಲ ಅಕ್ಕಿ ಎಲ್ಲ ಸಿಗತ್ತಲ್ಲ ಬ್ಯಾಗ್ ಬ್ಯಾಗು, ಅದೇ ತಗೋ.
ಆ ಥರ ಮಾಡುತ್ತೆ.
ನೀವು ಭತ್ತ ಮಾರದ, ಅಕ್ಕಿ ಮಾಡಿ ಮಾರದ?
ಅಲ್ಲಲ್ಲ, ಭತ್ತನೇ ಮಾರೋದು.
ಇಲ್ಲ, ಭತ್ತನೇ ಕೊಟ್ಟು ಬಿಡೋದು.
ಭತ್ತನೇ ಕೊಟ್ಟು.
ಬ- ಭತ್ತನೇ ಕೊಟ್ಟು ಅಲ್ಲಿ ಅಕ್ಕಿ ತಗೋ, ಅದೇ ಮೇಲೆ ಅಕ್ಕಿ ತಗೋ, ಆ ಥರ.
ಆ ಗಾಡಿಗೂ ತೂಕ ಮಾಡ್ತಾರೆ, ಹಾಗೆ ಗಾಡಿನೇ ಫುಲ್ ತೂಕ.
ಇಲ್ಲಿ ಎಲ್ಲ ಮಾಡೋದು ಅಷ್ಟೇ. ಇಲ್ಲಿ ಅಕ್ಕಿ ಮಾಡ್ಕೊ ಬರೋರು ಯಾರೂ ಇಲ್ಲ.
ಹ್ಮ್ ಹ್ಮ್ ಇದೆಲ್ಲ ಇನ್ನು ಕುಯ್ಯಕ್ಕಿತ್ತಲ್ಲ
ಮತ್ತೆ ಅಲ್ಲಿ ಹಾ ಇದಿಷ್ಟು ಕೊಯ್ಲಿಕ್ಕೆ ಉಂಟು ಇತ್ತು.
ಹಾ, ಇಷ್ಟೇ. ಇದು ಒಂದು ಎಕರೆ ಲೆಕ್ಕ ಆಗ್ತಿದೆ ಇಷ್ಟು ಕೆಳಗೆ ಡೌನರಿಗೆ ಇತ್ತ.
ಹ್ಮ್
ಡೌನ್ವರೆಗೆ ಆ ಕಡೆ ಎಲ್ಲ ಫಾರೆಸ್ಟಾ?
ಹಾಂ, ಆ ದೊಡ್ಡ ಮರ ಐತಲ್ಲ, ಅದರಿಂದ ಹಾಗೆ ಇದೆ.
ಅಲ್ಲಲ್ಲ, ಇದೆಲ್ಲ ನಮ್ದೇ, ಫುಲ್ ನಮ್ದೇ ಮೇಲೆ ಅದು
ಇದೆಲ್ಲ ನಮ್ಮದೇ.
ಹಾ, ಅಲ್ಲಿ ಕೆಳಗಡೆ.
ಇದು ಕೆಳಗಡೆ ಹಾಡಿ ಇದ್ದು ನಮ್ಮದೇ, ಅದಿರೋ ಮೇಲೆ ಐತೆ ರೀ.
ಗೇರ್ ಬೀಜ ಹಾಡಿ ಅಲ್ಲಿ ಮೇಲ್ಗಡೆ ಎಷ್ಟಿದೆ, ಮೇಲಿಂದ ಹಂಗೆ ಇದೆ, ಅಲ್ಲಿವರೆಗೆ ಇದೆ,
ಕಡೆ ಬಾಗಿ ಮನೆಯಲ್ಲಿ ಸಂಡೂರಿಗೆ ಹೋಗ್ತಾರಲ್ಲ, ಅಲ್ಲಿ ಈ ಕಡೆ ಒಂದು ಮೂರು ಎಕರೆ ಇದೆ.
ಅಲ್ಲಿ ಇದೆ.
ಓ ಹ್ಮ್ ಹ್ಮ್
ಹಿಂಗೆ ಬೆಳೆದೇ ಒಂದು ಬೆಳೆ ಇದರಲ್ಲಿ, ಅದ್ರಲ್ಲಿ ಹಾಳು ಮಾಡೋದು ಅಂತ ಅಂತೇಳಿ.
ಹಾ,
ಇದು ಒಂದು ಬೆಳೆ ನಮ್ದು.
ಹೌದು, ಅದು ನಿಜ.
ಹೌದು, ಕೆಲವರಿಗೆಲ್ಲ ನೀರಿದ ಕಡೆನೇ ಎರಡು ಬೆಳೆ.
ಹೌದು,
ಈಗ ಒಂದ್ ಬೆಳೆ ಆಯ್ತು, ನಾವು ಇನ್ನೊಂದ್ ಬೆಳೆ ಶುರು ಮಾಡಿದ್ರಿ ಹೂಡ್ಲಿಕ್ಕೆಲ್ಲ, ಗೆದ್ದೆ ಹೂಡ್ತಾ ಇದಾರೆ ಈಗ,
ಆ ಕೆಳ ಸೈಡೆಲ್ಲ ಎರಡು ಬೆಳೆ ಆಗತ್ತೆ ಅವ್ರದ್ದೆಲ್ಲ.
ಹಾ,
ನಟ್ಟಿ ಮಾಡ್ತಾರೆ ಇನ್ನೊಂದು.
ಅವ್ರದ್ದೆಲ್ಲ ಎರಡು ಬೆಳೆ ಆಗತ್ತೆ. ನಮ್ಗೆ ಇಲ್ಲಿ
ಸುಗ್ಗಿ ಅಂತಾರೆ ಅದಕ್ಕೆ, ಸುಗ್ಗಿ ತಿಂಗಳ ಅಂತ, ಸುಗ್ಗಿ ಬೆಳೆ ಅಂತಾರೆ ಅದು.
ಅವರೆಲ್ಲ ನೀರ್ ಹೆಂಗ್ ತರ್ತಾರೆ? ಅಲ್ಲ, ಅವ್ರ ಹೆಂಗ ನೀರ್ ತರ್ತಾರೆ?
ನೀರು ಅಂದ್ರೆ ಅವ್ರಿಗೆ ಆ ಕಡೆ ನೀರಿದೆ, ಆ ಕೆಳ ಸೈಡ್ ನೀರಿದೆ.
ಆ ಕಡೆ ನೀರಿದೆ, ಅಲ್ಲಿ ಮೇಲೊಂದು ಕೆರೆ ಇತ್ತ, ಆ
ಹಾ ಹಾ,
ಹಾ, ಆ ಕೆರೆ ನೀರು ಬರತ್ತೆ.
ನೀರು ಬರ್ತಾವ್ರಿ.
ಈ ಮೀ ಈ ಕಡೆ ಬ ಇಲ್ಲ ಇಲ್ಲ ಇಲ್ಲ,
ಅಲ್ಲಿಂದ ನೀವು ಪಂಪ್ ಮಾಡಕ್ಕಾಗಲ್ಲ?
ಇಲ್ಲ,
ಇಲ್ಲಿ ಬರಲ್ಲ ಅದು.
ನೀವು ಪಂಪ್ ಏನು ಹಾಕಕ್ಕಾಗಲ್ಲ?
ಇಲ್ಲ ಇಲ್ಲ, ಅಂದ್ರೆ ಅದು ಸ್ವಲ್ಪ ಡೌನ್, ಇದು ಏರು, ಇದೊಂದು ಸ್ವಲ್ಪ ಗುಡ್ಡೆ ಅಲ್ಲಿ ಅವರಿಗೆ ಸಿ
ಪಂಪ್ ಯಾರು ಹಾಕ್ದಾರ ಇಲ್ಲ ಈ ಸಟ್ಟರಿ. ಅದು ಅವ್ರಿಗೆ ಆ ನೀರು ಅವರಿಗೆಲ್ಲ ಕರೆಕ್ಟ್ ಆಯ್ತು. ನಮ್ಮ ಈ ಸೆಟ್ಟರಿಗೆ ಯಾರಿಗೂ ಇಲ್ಲ ನೀರು.
ಯಾರು ಇಲ್ಲಿ ಇದಿಷ್ಟು ಬಯಲಿಗೆ ನೀರಿಲ್ಲ, ಇದು ಹಿಂಗೆ ಇದು ಒಂದು ರೋಗ. ಆ ಕಡೆ ನೀರಿತ್ತು, ಈ ಕಡೆ ನೀರಿತ್ತು ಮಧ್ಯೆ.
ಇಲ್ಲೊಂದು
ನಿಮ್ ಬಾವಿ ಇತ್ತಲ್ಲ, ಬಾವಿಲಿ ಅಷ್ಟು ನೀರ್ ಬರೋದಾ?
ಲಾಸ್ಟಿಗೆ ಒಂದು ಒಂದು ತಿಂಗಳು ಕುಡುಕೆ ಸೈ ಮನೆ ಖರ್ಚು ಸಹ ಕರೆಕ್ಟ್ ಆಯ್ತು,
ಹಾ ಹಾ,
ಮತ್ತೆ ಈ ತೋಟಕ್ಕೆ ಏನು ಬರಲ್ಲ.
ಮತ್ತೆಂತಾಗಿಲ್ಲ.
ಒಂದ್ ಸ್ವಲ್ಪ ಏರಿದೆ ಅಂತ ಇಲ್ಲಿ.
ಹ್ಞೂ.
ಅದಕ್ಕೆ ಇದು ದನ ಕೊಡಕೆ ಇದು ಕಡ್ಕೆ, ಅದು ದನದ ಕೊಡ್ಕೆ, ದನ ಕಟ್ತೀವಿ ಅಲ್ಲಿ ಕೆಳಗಡೆ.
ಹಾ, ದನ ಎಲ್ಲ ಹೊರಗಡೆ ಹೋಗಿತ್ತ ಈಗ?
ಹಾ, ಹೊರಗಡೆ ಹೋಗಿದೀವಿ ಎಲ್ಲ. ಅದು ಹುಲ್ಲು ಹೋದ ವರ್ಷ ಮಾಡಿದ ಹುಲ್ಲೆಲ್ಲ ನೋಡಿ ಅಟ್ಟದ ಮೇಲೆ ಇದೆ ನೋಡಿ.
ಹೋದ ವರ್ಷದ ಅದ?
ಹಾ, ಹೋದ ವರ್ಷದ ಮೇಲ್ಗಡೆ ಇದೆ ನೋಡಿ ಅದು.
ಹಾ ಹಾ. ಅದೆಲ್ಲ ಏನು ಈ ದನಕ್ಕೆ ಹಾಕ್ತೀರಾ ಇಲ್ಲ ಕೊಡ್ತೀರಾ?
ದನಕ್ಕೆ ಹಾಕ್ತಿವಿ. ಹಾ ಹಾ, ಇಲ್ಲ ಕೊಡ ಕೊಡೋಷ್ಟು ಕೊಟ್ಟಿಗೆ ನಾವು ಉಳಿದ್ನ ನಾವು ಮೇಲೆ ಇರ್ತೀವಿ, ನಮ್ಗೆ ಬೇಕಲ್ಲ ಅಂತ.
ಹಾ ಹಾ.
ಇಷ್ಟು ನಂತರ ಗೆದೆಲೆ ಹಸಿ ಹುಲ್ಲಿದ್ದಾರೆ ಹಾಕಿ ಇದು ಮುಟ್ಲಿಕ್ಕೆ ಹೋಗಿಲ್ಲ, ಅದು ಹಂಗ ಹಂಗಾಗಿ ಇದೆ.
ಹ್ಮ್ ಹ್ಮ್ ಹ್ಮ್.
ಅದು ಅದು ದನದ ಕಾಲಡಿ ಹಾಕ್ಲಿಕ್ಕೆ ನಾವು ಅದೇ ನೀವು ಏನಂತೀರ, ಈ ಒಣ ಸೊಪ್ಪಿದೆ ಅಲ್ಲ, ಅದು ಈ ಒಣ ಬ- ಎಲ್ಲ ಬಿದಿತರ ದಾರ್ಲಿ ತರ, ಅದೇ ತರ ಹಾ ಒಟ್ಟಾಕಿ ನಾವು ಕುತ್ರಿ ಮಾಡ್ತೀವಿ.
ಹ್ಮ್. ಹಾ ಹಾ, ಎಲೆ ಎಲೆ ಎಲ್ಲ.
ಅದು ದರ್ಕ ಅಂದ್ರೆ ಹೊ- ಇದು ದರ್ಕ ಅಂತಾರೆ ಅದಕ್ಕೆ.
ಕೊತ್ರಿ ಅಂದ್ರೆ ಗೊಬ್ಬರ ತರ?
ಹಾ, ಗೊಬ್ಬರ ತರ ಅಲ್ಲ, ಬನ್ನಿ ಹೊ- ಹೊಟ್ಟೆ ಹಾಕಿದ್ಮೇಲೆ ಗೊಬ್ಬರ ಆಗೋದು.
ಹಾ ಹಾ ಹಾ, ಅದೊಂಥರ ಅದ ಕೊಳೆತು ಹೋದ್ಮೇಲೆ ಅಂತಾರಲ್ಲ, ಕೊಳಿಬೇಕಾ?
ಹೌದು ಹೌದು, ಅಲ್ಲ ಅಲ್ಲ, ನಾವು ಇದು
<laughs>
ಧರ್ಮ ಆಗಲ್ಲ, ನಾವು ಹೀಗೆ ದರ್ ನೋಡಿ ಇದೇ ತರ ಕುತ್ರಿ ಒಟ್ಟು ಹಾಕ್ತಿವಿ ಈ ತರ ಮಾಡಿ.
ಹಾ
ನಿಮ್ಮ ಮನೆ ಬಾಗ್ಲಲ್ಲಿ ಇದ್ರೆ ಸೊಪ್ಪೆಲ್ಲ ಬಂದ ಬೀಳತ್ತಲ್ಲ ಒಣ ಒಣದರ್ಲೆ, ಹಿಂಗೆ ಒಟ್ಟು ಹಾಕ್ತೀವಿ.
ಹಾ ಹಾ.
ಹೀಮಂತನು ಅಂದ್ರೆ ಎಲ್ಲ ದೊಡ್ಡ ಚೀಲ ಕಣ ಇತ್ತು ಅಲ್ಲಿ ನೋಡಿ ಇದೆ ನೋಡಿ.
ಹ್ಮ್ ಹ್ಮ್.
ಇದ್ರಲ್ಲಿ ಹಾಕ್ತೀವಿ ನಾವು.
ಹಾ ಹಾ ಹಾ. ಮೈಕ್ ಮೈಕ್ ಹಾಕೋದು ಕಲ್ತ್ರಿ ನೀವು?
ದರ್ಲಿ ಕಲ್ಲಿ ಅಂತಾರೆ ಇದಕ್ಕೆ. ಹಾ, ದರ್ಲಿ ಕಲ್ಲಿ ಅಂತೀವಿ ಇದಕ್ಕೆ.
ಇದ್ರಲ್ಲೆಲ್ಲ ಇದು ಸೊಪ್ಪೆಲ್ಲ ಹಾಕೋದು
ಹಾ ಹಾ, ಅದ ಒಣ ದರ್ಲೆ ಅಂದ್ರೆ ಇದಕ್ ಹಾಕ್ತಿವಿ. ಅದಕ್ಕೆ ದರ್ಕ ದರ್ಕ ಅಂತಾರೆ ಅದಕ್ಕೆ.
ಹಾಕಿ. ಹಾ.
ಇದಕ್ ಹಾಕಿ ತುಂಬ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್.
ಬಾಯಿ ಕಟ್ತೀವಿ ನಾಲ್ಕು, ಈ ಮೇಲ್ಗಡೆ ಹಗ್ಗ ಹಾಕ್ತಿವಿ, ಸುರಿತೀವಿ ಹಗ್ಗ ಇದ್ರಲ್ಲಿ.
ಹಾ
ಸುರಿದ ಮಧ್ಯೆ ಬರತ್ತಾರ ಅದು ದರ್ಲೆ, ಇದಕ್ ಹಾಕಿ ತುಂಬಿ ತಂದು ಹೋಗ್ತಾ ಹಾಕ್ತಿವಿ.
ಹಾ. ಹ್ಮ್
ಇದ್ರ ಆಚೆ ಕಡೆ ಗುಟ್ಟ ಕಟ್ಟಿ ನಾವು ಹಿಂಗ್ ತುಂಬಿಸ್ತಾ ಮೇಲ್ ಹೋಗ್ತೀವಿ.
ಹ್ಮ್.
ಆಮೇಲ್ ಮಾಡಿದ್ರೆ ಅಲ್ಲಿವರೆಗೆ ಹೋಗತ್ತೆ.
ಹಾ ಹಾ.
ಅದೇ ಮಳೆ ಟೈಮಿಗೆ ನಾವು ಮತ್ತೆ ಹೊರಗಡೆ ಹೋಗಲ್ಲ, ಇದನ್ನೇ ಕೊಡಕೆ ಹಾಕೋದು.
ಕೊಟ್ಟಿಗೆಗೆ, ಹಾ, ದನಕ್ಕೆ.
ಹಾ, ದನದ ದನದ ಕೊಡ್ಕೆ.
ದನಕ್ಕೆ ಅದೇ ಅದೇ ತಿನ್ನತ್ತದು.
ಅದು ತಿನ್ನಲ್ಲ ಅಂದ್ರೆ ಗೊಬ್ಬರ ಆಗತ್ತೆ.
ಹಾ, ಗೊಬ್ಬರ ಆಗತ್ತೆ. ಹಾ, ಅದೇ ಅದೇ ಗೊಬ್ಬರ ಹಾಗೆ.
ಹಾ, ನೋಡಿ ಗೊಬ್ಬರ ಹಾಗೆ ಮಾಡಿದ್ವಿ ನೋಡಿ. ಹಾ, ಗೊಬ್ಬರ ಆಗತ್ತೆ.
ಹಾ ಹಾ.
ಅದನ್ನ ನಾವು ಗೆದ್ದೆ ಹಾಕ್ತಿವಿ ಅಲ್ಲ ಗೊಬ್ಬರನ.
ಹ್ಮ್ ಹ್ಮ್.
ಅಂದ್ರೆ ಮತ್ತೆ ಸೆಗಣಿ ಎಲ್ಲ ಹಾಕ್ತೇವೆ, ಅದ್ರ ಮೇಲೆ ಮಲ್ಕತ್ರ ಮೈಯೆಲ್ಲ ಒಂಥರ ಗಲೀಜಾಗತ್ತಲ್ಲ, ಅಕ್ಕಿ ಇದು ಹಾಕೋದು.
ಹಾ ಹಾ, ಅದನ್ನ ಇದಕ್ಕೆ
ಹ್ಮ್. ಇದರ ಹೆಲ್ಸಿನ ಮರ, ಹೆಲ್ಸಿನಕಾಯಿ ಆಗತ್ತಲ್ಲ ಅದು, ಬೇವಿನ ಎಲೆ ಅದೆಲ್ಲ ನಮ್ ಗೇರ್ ಹರಡಿ ಆ ಕಡೆ ಇದ್ದಲ್ಲ.
ಇದು. ಹಾ. ಹ್ಮ್ ಹ್ಮ್ ಹ್ಮ್. ಇದು ಕರ್ಬೇವಲ್ಲ ಇದು?
ಹೌದು, ಕರಿಬೇವು.
ಕರ್ಬೇವು, ಹಾ. ಕರ್ಬೇವು ಮರ ಆಗ್ಬಿಟ್ಟಿದೆ ಗಿಡ.
ಹಾ, ಮರವಾಗಿದೆ ಅದು. ಸದ್ಯ ನಮ್ಗೆ ನಮ್ಮ ಹತ್ರ ಇಲ್ದಿದ್ ಯಾವ ವಸ್ತು ಯಾವ್ದು ಇಲ್ಲ.
ಹ್ಮ್. ಇಲ್ಲೆಲ್ಲ ಕರೆಂಟ್ ಇತ್ತ ಇದಕ್ಕೆ?
ಹಾ, ಕರೆಂಟ್ ಇಲ್ಲ, ಹಾಪ್ ಮಾಡಿದಿತ್ತಲ್ಲ,
ಹಾ ಹಾ.
ಹಾಪ್ ಮಾಡ್ಲ, ಕರೆಂಟ್ ಇದೆ ಅಂತೆ.
ಕರೆಂಟ್ ಇದೆ ಗೈಸ್ ಇದು. ಓಕೆ, ಕರೆಂಟ್ ತೆಗ್ದಿತ್ತ ಈಗ?
ಹಾ ಹಾ, ಹಾಪ್ ಮಾಡ್ರಿ ಮಗ.
ದನ ಎಲ್ಲ ಅವೇ ಮೇಯ್ಕೊಂಡ್ ಬರ್ತಾವ?
ಹಾ, ಇಲ್ಲ ಅಲ್ಲಿ ಹಾ ಹಾಪ್ ಮಾಡಿದೆ ಅಂತೆ.
ಹಾ ಹಾ ಹಾ.
ಅಲ್ಲ ಆ ಕಡೆ ಬಿಟ್ಟೆ ಅಲ್ಲಿ ಇದೆ ಮೇಲ್ಗಡೆ ಎಲ್ಲ.
ಇಲ್ಲೇ ಹೋಗಿರುತ್ತೆ, ಅದೇ ಅದಾರ್ಗೆ ಅದೇ ಬರುತ್ತೆ ಎಲ್ಲ.
ಹಾ, ಆಮೇಲೆ ಬರ್ತದೆ ನೀರಿಗೆ ಅಂತ ನೀರ್ ಇಡ್ತೀವಿ ಅಲ್ಲ ಅಲ್ಲಿ, ನೀರಿಗೆ ಅಂತ ಬರ್ತೇವೆ.
ಹ್ಮ್. ಸರಿ ಸರಿ.
ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಅನಿಸ್ತು. ತುಂಬ ವಿಷಯ ಕಲಿತೆ ನಾನು, ನನಗೂ ಗೊತ್ತಿರಲಿಲ್ಲ ಎಷ್ಟೊಂದು. ನೋಡಿದ್ರಲ್ಲ ಗೈಸ್, ನಾವು ಎಷ್ಟೊಂದು ವಿಷಯ ಗೊತ್ತಿದ್ದಿಲ್ಲ ನನಗೂ ಗದ್ದೆ ಬಗ್ಗೆ, ಭತ್ತದ ಬಗ್ಗೆ ತುಂಬ ಕಲಿತೆ ನಾನು ಇವತ್ತು.
ಹೌದು. ಇನ್ನು ಗೊತ್ತಾಯ್ತಲ್ಲ ದಾರಿ, ಇನ್ನು ಬರ್ಲಿಕ್ಕೆಲ್ಲ ಗೊತ್ತಾ ಸೀದಾ ಬಂದ್ರೆ ನಾವು ಕೆಲಸ ಮಾಡೋ ಟೈಮಿಗೆ ಮತ್ ನಾವು ಕರೆಯುವುದು ಬೇಡ, ಏನು ಬೇಡ, ನೀವೇ ಬರ್ತೀರಾ?
ಹಾ, ನಾ ಬರ್ತೀನಿ, ನಿಮ್ಗೆ ಇನ್ನೂ ಸ್ವಲ್ಪ ಕಾಟ ಕೊಟ್ಟು.
<laughs> ಇಲ್ಲಪ್ಪ, ನಮ್ ಕಾಟ ಹಂಗೆಂತ ಇಲ್ಲ, ನಮ್ಗೆ ಅಂತವ್ರೆಲ್ಲ ಬಂದ್ರೆ ಖುಷಿ, ನೀವೆಲ್ಲ ಬಂದ್ರೆ. ಆದ್ರೆ ನಿಮ್ಗೆ ಅದು ಈ ಕೆಲ್ಸ ಎಲ್ಲ ಗೊತ್ತಿಲ್ಲ, ನಾವೆಲ್ಲ ಹೇಳಿವಿ ಅಂದ್ರೆ ನಾವು ಇನ್ನೊಬ್ರು ಹೇಳಿ ಹೇಳ್ಬೇಕು ಈ ತರ ಮಾಡ್ತೀವಿ ಅಂತ.
ಹೌದು, ಸ್ಕೂಲ್ ರಜಾ ಹಾಕಿ ಕೂತಿದ್ದೆ ಇಲ್ಲಿ. ಹಾ, ಜಪ್ ಬೇಕು ಅಂತ.
ವಿಡಿಯೋ ತುಂಬಾ ಲೆಂತ್ ಆಗುತ್ತೆ. ಈ ವಿಡಿಯೋನ ಎಲ್ಲರೂ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ತುಂಬಾ ಲೆಂತ್ ಆಗುತ್ತೆ ಅಂತ ಎರಡು ವಿಡಿಯೋ ಮಾಡ್ತಿದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.